ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಸಮಸ್ಯೆಗಳು ಅವನು ಯಾರು ಎಂಬುದನ್ನು ಅರಿಯದ ಅವನ ಅಜ್ಞಾನದಿಂದ ಪ್ರಾರಂಭಗೊಳ್ಳುತ್ತವೆ. ದೇಹವನ್ನು ನಾನು ಮತ್ತು ನನ್ನದು ಎಂದು ತಿಳಿಯುವ ನನ್ನ ಈ ಅಜ್ಞಾನದಿಂದ ನನ್ನ ನೆಮ್ಮದಿ, ಶಾಂತಿ, ಸುಖವು ಹಾಳಾಗುತ್ತಿದೆ. ಇವುಗಳನ್ನು ಪಡೆಯಲು ನಾನು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ನಮಗೆ ತಿಳಿಸುವ ಗ್ರಂಥವೇ ಈ ಅಷ್ಟಾವಕ್ರ ಗೀತೆ. ಅಷ್ಟಾವಕ್ರರು ನನ್ನ ನಿಜವಾದ ಸ್ವರೂಪವೇನು, ನಾನು ಸುಖವಾಗಿರಲು ಏನು ಮಾಡಬೇಕು ಎಂಬ ನಮ್ಮ ಮನಸ್ಸಿನ ಗೊಂದಲಗಳಿಗೆ ಉತ್ತರವನ್ನು ಈ ಶ್ಲೋಕದಲ್ಲಿ ನೀಡಿದ್ದಾರೆ. ಬನ್ನಿ ಶ್ಲೋಕವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ನಾನು ಮಾಡುವೆ ಎಂಬ ಈ ಮಿಥ್ಯಾ ಅಭಿಮಾನ ರೂಪದ ಹೆಬ್ಬಾವು ನಿಮ್ಮನ್ನು ಕಚ್ಚಿದೆ. ನಾನು ಮಾಡುವವನಲ್ಲ ಎಂಬ ವಿಶ್ವಾಸ ರೂಪದ ಅಮೃತವನ್ನು ಸೇವಿಸಿ ಸುಖವಾಗಿರು. ನಮಗೆಲ್ಲರಿಗೂ ಅನ್ಸೋದೇನು? ನಾವೇನನ್ನು ಮಾಡ್ತಿದ್ದೀವೋ ಅದೆಲ್ಲ ನಾನು ಮಾಡ್ತಿದ್ದೀನಿ ಅಂತ. ನಾನು ಇದನ್ನ ಮಾಡಿದೆ, ನಾನು ಅದನ್ನು ಮಾಡಿದೆ, ಇದೆಲ್ಲ ನಮಗೆ ತುಂಬಾನೇ ರಿಯಲ್ ಅನಿಸುತ್ತೆ. ನಾನು ಮಾಡುವೆ ಎಂಬ ಮಿಥ್ಯಾ ಅಭಿಮಾನ, ಸುಳ್ಳು ಅಭಿಮಾನ. ಹಾಗಾದರೆ ನಾನು ಏನೂ ಮಾಡೋದಿಲ್ಲ ಅಂದರೆ ಬೇರೆ ಯಾರು ಮಾಡ್ತಾರೆ? ಈ ಅಷ್ಟಾವಕ್ರ ಗೀತೆಯ ಸೆಂಟರ್ ಪಾಯಿಂಟೇ ಇದು. ನಾವು ಎಲ್ಲೇ ಹೋದರೂ, ಏನೇ ಉತ್ತರ ಹುಡುಕಿದರೂ ಕೊನೆಗೆ ಸುತ್ತಿ ಬಳಸಿ ನಾನು ಯಾರು ಎಂಬ ಪ್ರಶ್ನೆಗೆ ಬಂದು ನಿಲ್ಲುತ್ತೆ. ನೀವೇನೂ ಮಾಡೋದೇ ಇಲ್ಲ ಅಂತ ನಿಮಗೆ ಅರ್ಥ ಆದರೆ, ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ಕೆಟ್ಟ ಕೆಲಸ ಮಾಡಿದ ಅಂದರೆ ಅದರ ಶಿಕ್ಷೆ ಕೂಡ ಅವನಿಗೇ ಸಿಗುತ್ತೆ. ನಿಮಗೆ ಇದರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ. ನೀವಂತೂ ಆ ಕೆಟ್ಟ ಕೆಲಸವನ್ನು ಮಾಡಿಲ್ಲ, ಅದರ ಪರಿಣಾಮವೂ ನಿಮಗೆ ಸಂಬಂಧಿಸಿಲ್ಲ. ನಾನು ಮಾಡುವೆ ಎಂಬುದರಲ್ಲಿ ಮೂಲ ಏನಿದೆ? ನಾನು. ನಾನು ಇರೋದ್ರಿಂದಲೇ ನಾನು ಮಾಡ್ತಿದ್ದೀನಿ ಅನ್ನೋದು ನಮ್ಮ ತಲೆಯಲ್ಲಿ ಬರೋದು. ಒಬ್ಬ ಮನುಷ್ಯನಾಗಲಿ ಅಥವಾ ಯಾವುದೇ ಜೀವಿಯಾಗಲಿ, ಅದಕ್ಕೆ ನಾನು ಅನ್ನೋ ಅನುಭವ ಯಾವಾಗ ಬರುತ್ತೆ? ನಮ್ಮ ಇಂದ್ರಿಯಗಳ ಮೂಲಕ ಹೊರಗಿನ ವಿಷಯಗಳೊಂದಿಗೆ ನಮ್ಮ ಕಾಂಟ್ಯಾಕ್ಟ್ ಯಾವಾಗ ಆಗುತ್ತೋ ಆವಾಗ. ಒಂದು ವಸ್ತುವನ್ನು ಮುಟ್ಟಿದಾಗ ಅದರ ಅನುಭವ ಒಳಗೆ ಆಗೋದು, ಹೊರಗಲ್ಲ. ಉದಾಹರಣೆಗೆ, ಒಂದು ಹಣ್ಣನ್ನು ತಿಂದರೆ ಅದರ ರುಚಿ ಗೊತ್ತಾಗೋದು ಒಳಗೆ ತಾನೇ.
ನಮ್ಮ ಇಂದ್ರಿಯಗಳು ಒಂದು ಕನ್ನಡಿಯಂತೆ ಏನು ಕಾಣುತ್ತೋ ಅದನ್ನು ತೋರಿಸುತ್ತೆ. ಬ್ರೇನ್ ರೆಕಾರ್ಡ್ ಮಾಡುತ್ತೆ, ಯಾಕಂದರೆ ಅದು ಅದರ ಕೆಲಸ. ಪ್ರತಿಯೊಂದು ದೇಹದ ಭಾಗಗಳು ಅವುಗಳ ಕೆಲಸವನ್ನು ಅವು ಮಾಡ್ತಿವೆ. ಇದರಲ್ಲಿ ನಾನು ಮಾಡ್ತಿದ್ದೀನಿ ಅನ್ನೋದು ಬರೋದು ಯಾವಾಗ? ಫಾರ್ ಎಕ್ಸಾಂಪಲ್, ನನಗೆ ಕೋಪ ಬಂದಿದೆ ಅಂತ ಕಾಮನ್ ಆಗಿ ನಾವು ಅಂತೀವಿ. ಕೋಪ ಅನ್ನೋದು ಒಂದು ಭಾವನೆ. ಅದು ಹೇಗೆ ಬರುತ್ತೆ, ಯಾಕೆ ಬರುತ್ತೆ? ಮಕ್ಕಳು ಅಪ್ಪ ಅಮ್ಮನ ಮಾತು ಕೇಳಲಿಲ್ಲ ಅಂದರೆ ಅಪ್ಪ ಅಮ್ಮನಿಗೆ ಕೋಪ ಬರುತ್ತೆ. ಮಕ್ಕಳು ಕೇಳಿದ್ದನ್ನು ಅಪ್ಪ ಅಮ್ಮ ಕೊಡಿಸ್ಲಿಲ್ಲ ಅಂದರೆ ಮಕ್ಕಳಿಗೆ ಕೋಪ ಬರುತ್ತೆ. ಮಕ್ಕಳು ಮಾತು ಕೇಳೋದಿಲ್ಲ ಅನ್ನೋ ವಿಚಾರ ತಂದೆ ತಾಯಿಗಳ ತಲೆಯಲ್ಲಿ ಬರಲಿಲ್ಲ ಅಂದರೆ ಕೋಪ ಅನ್ನೋ ಭಾವನೆ ಕೂಡ ಬರಲ್ಲ. ಯಾವುದೇ ಭಾವನೆಗಳಿಗೆ ಮೂಲ ವಿಚಾರ. ಈ ವಿಚಾರ ಅಥವಾ ಆಲೋಚನೆಗಳು ಹೇಗೆ ಬರುತ್ತವೆ? ಇವುಗಳನ್ನು ನಾವು ಸೃಷ್ಟಿ ಮಾಡ್ತೀವಾ ಅಥವಾ ನಮ್ಮ ಬ್ರೇನ್ ಪರಿಸ್ಥಿತಿಗೆ ತಕ್ಕಂತೆ ಇವುಗಳನ್ನು ತಾನಾಗೇ ನಮ್ಮ ಮುಂದೆ ಡಿಸ್ಪ್ಲೇ ಮಾಡುತ್ತಾ? ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೇ ಅರ್ಥ ಆಗುತ್ತೆ. ಪ್ರತಿಯೊಂದೂ ಇಲ್ಲಿ ಅದರ ಪಾಡಿಗೆ ಅದು ಕೆಲಸ ಮಾಡ್ತಿದೆ. ನಾವು ಕೇವಲ ಇವುಗಳನ್ನು ನೋಡುವ ಸಾಕ್ಷಿ ಮಾತ್ರ. ಅದಕ್ಕೆ ಅಷ್ಟಾವಕ್ರರು ಹೇಳಿದ್ದು, ನಾನು ಮಾಡ್ತಿದ್ದೀನಿ ಅನ್ನೋ ಈ ಸುಳ್ಳು ಅಭಿಮಾನದಿಂದ ಹೊರಬನ್ನಿ ಅಂತ. ನಾನೇನೂ ಮಾಡ್ತಿಲ್ಲ, ನಡೀತಿರೋದನ್ನು ಕೇವಲ ನೋಡುವ ಸಾಕ್ಷಿ ನಾನು ಎಂಬ ಅಮೃತದಂತಹ ಸತ್ಯವನ್ನು ಅರ್ಥ ಮಾಡಿಕೊಂಡು ಸುಖವಾಗಿರಿ ಎಂಬುದು ಈ ಶ್ಲೋಕದ ಅರ್ಥ. ನಾನು ಅದ್ವಿತೀಯ ಮತ್ತು ವಿಶುದ್ಧ ಬೋಧ ಸ್ವರೂಪನಾಗಿದ್ದೇನೆ. ಈ ಶ್ರೇಷ್ಠ ನಿಶ್ಚಯದಿಂದ ಅಜ್ಞಾನವೆಂಬ ಘೋರವಾದ ಕಾಡನ್ನು ಸುಟ್ಟು ಶೋಕರಹಿತನಾಗು ಮತ್ತು ಸುಖವಾಗಿರು. ಅದ್ವಿತೀಯ ಮತ್ತು ವಿಶುದ್ಧ ಬೋಧ ಸ್ವರೂಪ ಅಂದರೇನು? ದ್ವಿತೀಯ ಎಂದರೆ ಎರಡು, ಅದ್ವಿತೀಯ ಎಂದರೆ ಎರಡು ಎಂದು ವಿಭಾಗಿಸಲು ಸಾಧ್ಯವಿಲ್ಲದ್ದು ಎಂದರ್ಥ. ದೇಹವನ್ನು ನೀನು ಮತ್ತು ನಾನು ಎಂದು ವಿಭಾಗಿಸಬಹುದು. ಹಾಗಾದರೆ ಅಷ್ಟಾವಕ್ರರು ನೀನು ಅದ್ವಿತೀಯ ಎಂದು ಹೇಳಿರುವುದರ ಉದ್ದೇಶವೇನು? ನೇರವಾಗಿ ನಾವು ದೇಹವಲ್ಲ ಎಂಬುದರ ಕಡೆಗೆ ನಮ್ಮ ಗಮನ ಸೆಳೆಯುತ್ತಿದ್ದಾರೆ. ಹಾಗಾದರೆ ನಾನು ಯಾರು? ನೀನು ವಿಶುದ್ಧ ಅಂದರೆ ಅತ್ಯಂತ ಶುದ್ಧವಾದ, ಮಲಿನ ಮಾಡಲು ಸಾಧ್ಯವೇ ಇಲ್ಲದಂತಹ ಪವಿತ್ರ ಬೋಧ ಸ್ವರೂಪ. ಬೋಧ ಎಂದರೆ ಎಕ್ಸ್ಪೀರಿಯನ್ಸ್, ಅನುಭವ. ವಿಶುದ್ಧ ಬೋಧ ಸ್ವರೂಪ ಎಂದರೆ ನೀನು ಅತ್ಯಂತ ಶುದ್ಧವಾದ ಅನುಭವದ ಸಾಕ್ಷಿ ರೂಪವಾಗಿದ್ದೀಯ.
ಪ್ರತಿಯೊಂದು ದೇಹಕ್ಕೂ ಇಂದ್ರಿಯಗಳಿವೆ. ಅವುಗಳ ಮೂಲಕ ಬರುವ ಮಾಹಿತಿಯನ್ನು ಮೆದುಳು ಪ್ರೊಸೆಸ್ ಮಾಡಿ ತೋರಿಸುತ್ತೆ. ಆ ತೋರಿಸುವ ಮಾಹಿತಿಯನ್ನು ನೋಡುವವನಾರು, ಅನುಭವಿಸುವವನಾರು? ಅವನೇ ನೀನು. ನಿನ್ನ ದೇಹದಲ್ಲಿ ನಡೆಯುವ ಎಲ್ಲ ಕಾರ್ಯಚಟುವಟಿಕೆಗಳನ್ನು ನೋಡುವ ಸಾಕ್ಷಿ ನೀನು. ಈ ನೋಡುವ ಸಾಕ್ಷಿ ಎಲ್ಲ ದೇಹದ ಮೂಲಕವೂ ನೋಡುತ್ತಲೇ ಇದೆ. ಅದು ನಿನ್ನ ದೇಹವೇ ಆಗಿರಬಹುದು ಅಥವಾ ನನ್ನ ದೇಹವೇ ಆಗಿರಬಹುದು. ಈ ನೋಡುವ ಮತ್ತು ಅನುಭವಿಸುವ ಅದ್ವಿತೀಯ ವಿಶುದ್ಧ ಬೋಧ ಸ್ವರೂಪ ಅದು ನೀನೇ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಂಡರೆ ದೇಹಕ್ಕೆ ಬರುವ ದುಃಖ ನನ್ನ ದುಃಖ ಎಂಬ ಈ ತಪ್ಪು ತಿಳುವಳಿಕೆಯಿಂದ ಹೊರಬರಲು ಸಾಧ್ಯ. ಇದನ್ನು ಅರ್ಥ ಮಾಡಿಕೊಂಡು ಸುಖವಾಗಿರು ಎಂಬುದೇ ಈ ಶ್ಲೋಕದ ಅರ್ಥ. ನಿಮ್ಮ ಸ್ವರೂಪದ ಅರಿವು ಏನು ಎಂದು ನೀವು ಪ್ರಶ್ನಿಸಿಕೊಳ್ಳುವಂತಾದರೆ ಈ ವಿಡಿಯೋ ಮಾಡಿರುವ ನನ್ನ ಉದ್ದೇಶ ಈಡೇರಿದಂತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ be happy, take care, bye.